ಭಗವಂತನಲ್ಲಿ ಬೇಡಿದಂತಹ ಕಾರ್ಯ ಆಗುವಾಗ ನಡೀತಕ್ಕಂಥ ಘಟನಾವಳಿಗಳು ಏನು, ಏನೆಲ್ಲ ನಡೆಯುತ್ತೆ ಕಾರ್ಯ ಆಗ್ಬೇಕಾದ್ರೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಒಂದು ಸೂಚನೆ, phone number six three six four two zero five zero seven eight. ಧೂಪದ powder, oil ಅಥವಾ ನಿಮ್ಮ ಸಮಸ್ಯೆಗಳ ಬಗ್ಗೆ ಕೇಳಲು ಆ ವಿಡಿಯೋದ ಅಂತಿಮ ಭಾಗದಲ್ಲಿ ಹೇಳಿರ್ತೇನೆ. ಸಮಯ ಆಗ್ತಾ ಇರುತ್ತೆ, ಆ ಸಮಯ ಮುಗೀತಂದ್ರೆ ಮತ್ತೊಂದು ವಿಡಿಯೋಗೆ ಲಿಂಕ್ ಸಿಗಲು ಮತ್ತೆ ಇಪ್ಪತ್ನಾಲ್ಕು ಗಂಟೆಗಳು ಕಳಿಬೇಕು. ಆ ರೀತಿಯಾದಂತಹ ವ್ಯವಸ್ಥೆ ಇದೆ. ಆ ಕಾರಣಕ್ಕೆ ಬೇಗ ಬೇಗ ಹೇಳ್ತಾ ಇರ್ತೇನೆ. ಇನ್ನೊಂದು ವಿಡಿಯೋ ನೋಡಿ, ಇನ್ನೊಂದು ವಿಡಿಯೋದಲ್ಲಿ ಸಮಯ ಇದ್ರೆ ಅಲ್ಲಿ ಹೇಳ್ತಾ ಇರ್ತೇನೆ. ಹಾಗಾಗಿ ವಿಡಿಯೋದ ಅಂತಿಮ ಭಾಗದಲ್ಲಿ ಇರ್ತಕ್ಕಂಥದ್ದು ತುಂಬ ಫಾಸ್ಟಾಗಿ ಹೇಳ್ತೀರಾ ಅಂತ ಹೇಳಿದಂಥ ವಿಷಯನೇ ಇರುತ್ತೆ ಧೂಪದ ಪೌಡರ್ ಆಯಿಲ್ ಬಗ್ಗೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಹೇಳಿರ್ತೇನೆ. ಅದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಇಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಸಂದರ್ಭ ಮತ್ತು ಆ ಪ್ರಾರ್ಥನೆಯಲ್ಲಿ ಬೇಡ್ತಕ್ಕಂಥ ವಿಚಾರಧಾರೆಗಳು ಯಾವ್ಯಾವು, ಇಷ್ಟಾರ್ಥಗಳು, ಕಷ್ಟಕಾರ್ಪಣ್ಯಗಳು ನಿವಾರಣೆಗೆ, ಇನ್ನಿತರ ದೋಷ ಇತ್ಯಾದಿ ಪರಿಹಾರ, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮನುಷ್ಯ ಯಾವ ರೀತಿಯಾದಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತಾನೆ ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಮುಂದುವರೆದು ಗಮನಿಸ್ತಕ್ಕಂಥ ಅಂಶ, ಯಾವೊಂದು ವಿಚಾರವನ್ನ ಕೇಳಿರ್ತೀರಾ ಆ ಕಾರ್ಯ ಎಂಬತಕ್ಕಂಥದ್ದು ಶೀಘ್ರವಾಗಿ ಆಗತ್ತಾ, ಮಧ್ಯಮ ಹಂತದಲ್ಲಿ ಆಗತ್ತಾ, ಅಥವಾ ನಿಧಾನವಾಗುತ್ತಾ, ಅಥವಾ ಆಗಿ ನಿಲ್ಲುತ್ತಾ, ಅರ್ಧಂಬರ್ಧ ಐವತ್ತು ಪ್ರತಿಶತ ಆಗೋದು, ನಂತರ ಮಧ್ಯದಲ್ಲಿ ನಿಲ್ಲೋದು. ಉದಾಹರಣೆಗೆ ಒಂದು ಮದುವೆಗೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ. ಮೊದಲಾಗತ್ತೆ ಪ್ರಯತ್ನ ಆ ಎಂಬತಕ್ಕಂಥದ್ದೇನಿದೆ ಮದುವೆ ವಿಚಾರದಲ್ಲಿ, ಅದು ಮದುವೆ ಸಂಬಂಧ ಆಗತ್ತೆ, ನಂತರದಲ್ಲಿ ಹಾಳಾಗುತ್ತೆ. ಈ ರೀತಿಯಾಗಿ ಮನೆ ಆಗತ್ತೆ, ಆದ್ರೆ ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ವ್ಯವಹಾರ ಪ್ರಾರಂಭ ಆಗತ್ತೆ, ಅದು ಕಾರ್ಯವನ್ನು ನಡೆಯೋದಿಲ್ಲ. ಹೀಗೆ ಒಂದೊಂದು ವಿಷಯದಲ್ಲಿ ಭಿನ್ನತೆ ಎಂಬತಕ್ಕಂಥದ್ದಿದೆ, ಕಾರ್ಯವಿಧಾನ ಎಂಬತಕ್ಕಂಥದ್ದು ಕೂಡ ಇದೆ. ಹೀಗಿದ್ದಾಗ ಯಾವ ರೀತಿಯಾದಂಥ ಕಾರ್ಯಾವಳಿಗಳು, ನೀವು ಭಗವಂತನಲ್ಲಿ ಏನ್ ಬೇಡ್ತೀರಾ ಆ ಕಾರ್ಯ ಆಗ್ಬೇಕಂದ್ರೆ ಈ ಪೀಠಿಕೆಯಲ್ಲಿ ಹೇಳಿದಂತೆ, ಅಂದ್ರೆ ಈ ಈ ಮೊದಲ ಹಂತದಲ್ಲಿ ಹೇಳಿದಂತೆ ವಿಷಯಗಳೆಲ್ಲವೂ ಕೂಡ ಬೇರೆ ಬೇರೆನೆ, ಎಲ್ಲ ವಿಷಯಗಳು ಕೂಡ ಏಕಸಮಾನವಾಗಿ ಇಲ್ಲವೇ ಇಲ್ಲ. ಅದರಿಂದಾಗಿ ಯಾವ ಕಾರ್ಯಾವಳಿಗಳು ನಡೀಬೇಕು ಅಂತ ಅಂದ್ರೂ ಅದಕ್ಕೆ ಅದರದೇ ಆದಂಥ ಸಮಯ, ವಿಧಿ, ವಿಧಾನ ಎಂಬತಕ್ಕಂಥದ್ದು ಅವಶ್ಯವಾಗಿದೆ. ಆದಾಗ್ಯೂ ಎಲ್ಲಾ ವಿಷಯಗಳಲ್ಲೂ ನಡೀತಕ್ಕಂತಹ ಒಂದು ವಿವೇಚನೆಯನ್ನ ನಾವಿಲ್ಲಿ ನೋಡೋದಾದ್ರೆ, ಅಂದ್ರೆ ಭಗವಂತನ ಕಾರ್ಯಾವಳಿಯ ಸ್ಥಿತಿಯನ್ನ ನಾವು ಇಲ್ಲಿ ನೋಡೋದಾದ್ರೆ, ಯಾವ ಪಕ್ಷಗಳು ಏನನ್ನ ಕೇಳಿರ್ತಾವೆ ಅಂದ್ರೆ, ಈಗ ಯಾರಾದ್ರೂ ಒಂದು ಇಷ್ಟಾರ್ಥ ನೆರವೇರ್ಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಕೇಳಿದ್ರು ಕೂಡ ಆಗ ಅವ್ರ ಮಕ್ಕಳ ಬಗ್ಗೆ ವಿದ್ಯಾಭ್ಯಾಸಕ್ಕೆ ಕೇಳ್ತಾರೋ, ಜಾಬಿಗೆ ಕೇಳ್ತಾರೋ, ಮದ್ವೆಗೆ ಕೇಳ್ತಾರೋ, ಮತ್ತಿನ್ನೇನು ಆಸ್ತಿ ಪಾಸ್ತಿ ಕೇಳ್ತಾರೆ, ನಮ್ಗೆ ಆಸ್ತಿ ಕೊಡ್ಸು ಅದು ಎಲ್ಲ ಕೇಳ್ತಾರೆ.
ಈಗ ಎದುರು ಪಕ್ಷದಾರರು ಯಾರು ಬಂದ್ರು? ಇಲ್ಲಿ ಮನುಷ್ಯ ಮನುಷ್ಯ ಬರಲಿಲ್ಲ. ನನ್ನ ಮಗನಿಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನ ಕೊಡ್ಸು ಅಥವಾ ನನ್ನ ಮಗನಿಗೆ ಜಾಬ್ ಕೊಡ್ಸು ಅಂತ ಕೇಳ್ಬೇಕಾದ್ರೆ ಎದುರುದಾರರು ಮನುಷ್ಯರು ಬರ್ಲಿಲ್ಲ. ಎದುರುದಾರರು ಯಾರು ಬಂದ್ರು? ಕರ್ಮ ಫಲದಲ್ಲಿ ಗ್ರಹಗಳು, ಗ್ರಹಗಳ ದೃಷ್ಟಿ ಮತ್ತು ನಡೆಸ್ತಕ್ಕಂಥವರೆಲ್ಲ ದೈವಶಕ್ತಿಯೇ ಬಂದ್ರು. ಆ ಸಂದರ್ಭದಲ್ಲಿ ಈಗ ಭಗವಂತನಲ್ಲಿ ಪ್ರಸಾದ ಆಯ್ತು, ನಿಮ್ಮ ಕಾರ್ಯಗಳಾಗಬೇಕು ಅಂದ್ರೆ ಆ ಸಂದರ್ಭವನ್ನ ನೀವು ಗಮನಿಸಿ. ಯಾವ ನವಗ್ರಹಗಳಿದ್ದಾರೆ, ಯಾರೂ ಕೂಡ ನೀತಿ ನಿಯಮವನ್ನು ಮೀರೋದಿಲ್ಲ. ಹಾಗಿದ್ದಾಗ ಇವರು ಕೇಳಿರ್ತಕ್ಕಂಥದ್ದು ಯಾರ ವಿರುದ್ಧ? ಕರ್ಮ ಫಲವನ್ನ ನೀವು ಇದೇ ರೀತಿಯಾಗಿ ನಡೆಸಬೇಕು ಅಂತ ನಿರ್ದೇಶನವನ್ನ ನೀಡಿರ್ತಕ್ಕಂತಹ ತಾಯಿ, ತಾಯಿಯ ಯಾವುದೋ ಒಂದು ರೂಪಗಳು, ಆ ಒಂದು ಸಕಾರಾತ್ಮಕ ರೂಪದಲ್ಲಿ ತಾಯಿಯ ಯಾವುದೋ ಒಂದು ಸಕಾರಾತ್ಮಕ ರೂಪದಲ್ಲಿ ಕೇಳಿರ್ತಾರೆ. ಅಥವಾ ಶ್ರೀಮನ್ನಾರಾಯಣನಲ್ಲಾಗಿರ್ಬೋದು, ಶಿವಪ್ಪ ಈಶ್ವರನಲ್ಲಾಗಿರ್ಬೋದು, ಅನ್ಯ ಅನುಮತಿಯಲ್ಲಾಗಿರ್ಬೋದು, ಶನ್ಮಾದೇವಿ, ವೀರಭದ್ರ ಸ್ವಾಮಿ, ಹೀಗೆ ಸಾಕಷ್ಟು ದೈವಶಕ್ತಿಗಳಲ್ಲಿ ನೀವು ಕೇಳಿರ್ಬೋದು. ಶನ್ಮಾದೇವನ ಕೇಳಿದ್ರೆ ಅದು ಗ್ರಹಗತಿಗಳ ಸಾಲಲ್ಲಿ ಬರುತ್ತೆ, ಗ್ರಹಗಳ ಸಾಲಲ್ಲಿ ಬರುತ್ತೆ. ಅದಕ್ಕೆ ಮೀರಿದಂತಹ ಸ್ಥಿತಿಯಲ್ಲಿ ನೀವು ಕೇಳಿದ್ರೆ ಅಥವಾ ಶನಿಮಾದೇವನನ್ನೇ ಕೇಳಿದ್ರೆ, ಅದಕ್ಕೆ ಸಂಬಂಧಪಟ್ಟಂತೆಯೇ ಕೇಳಿದ್ರು ಕೂಡ ಆಗ ನಿಮಗೆ ಇನ್ನೊಂದು ದೈವಶಕ್ತಿ ಬಲ ಎಂಬತಕ್ಕಂಥದ್ದು ಇರಬೇಕು. ಅದು ಬೇರೆ, ಅದು ಬೇರೆ ಟಾಪಿಕ್ ಹೋಗೋಣ ಆಗ ಅಂತ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಈಗ ಯಾವಾಗ ನೀವು ಗ್ರಹಗಳ ವಿರುದ್ಧ ಕೇಳ್ತೀರಾ ಅಂತ ಸಂದರ್ಭದಲ್ಲಿ ನಿಮಗೆ ಆ ಒಂದು ಫಲವನ್ನ ಕೊಡಬೇಕು, ನಿಮ್ಮ ಮಕ್ಕಳಿಗೆ ಆ ಒಂದು ಸ್ಥಾನ, ಅಥವಾ ನಿಮ್ಗೇನೆ ಏನು ಕೇಳ್ತಾ ಇರ್ತೀರಾ, ಹುಡುಗ ಹುಡುಗಿ ಆಗಿರ್ಬೋದು, ಆಗ ನಿಮಗೆ ಆ ಫಲ ಲಭ್ಯ ಆಗ್ಬೇಕಂದ್ರೆ ನಿಮ್ಮ ಬತ್ತಳಿಕೆಯಲ್ಲಿ ಪುಣ್ಯ ಇರಬೇಕು. ಈಗ ಪುಣ್ಯ ಇಲ್ಲ ಆದ್ರೂ ಕೂಡ ದೈವ ಸಮರ್ಪಣೆ ಎಂಬತಕ್ಕಂಥದ್ದಕ್ಕೆ ಹೋಗ್ಬಿಟ್ರಿ ನೀವು, ದೈವದಲ್ಲಿ ಸಮರ್ಪಿತರಾಗ್ಬೇಕು. ಆ ಒಂದು ಆದಂತಹ ಸಂದರ್ಭದಲ್ಲಿ ನಿಮ್ಮಿಂದ ಆ ಆಚರಣೆಯನ್ನ ಮಾಡಿಸಿ, ಗಮನಿಸಿ, ಯಾವ ಲೋಪದೋಷಗಳಿದ್ದು ಅಥವಾ ನಿಮ್ಗೆ ಫಲ ಲಭ್ಯ ಆಗೋದೇ ಇಲ್ಲ, ಒಂದು ಲೋಪದೋಷವನ್ನ ಕಳೆಯಲು ನಿಮ್ಮಿಂದ ಆಚರಣೆ ಮಾಡಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜೀವಾತ್ಮ ತಯಾರಿದ್ದರೆ, ಇಲ್ಲಿ ಕೇಳಿ ದೈವಶಕ್ತಿ ಹೇಗೆ ಆಶೀರ್ವಾದವನ್ನು ಮಾಡೋದು ಮತ್ತೆ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸೋದು. ಮೊದಲು ನಿಮ್ಮ ಜೀವಾತ್ಮ ದೈ ಈ ಜೀವದ ಸ್ಥಿತಿಗತಿಯನ್ನ ಪರಿಶೀಲನೆ ಮಾಡ್ತಾರೆ. ಅದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ಪ್ರಸಾದವನ್ನ ನೀಡುವ ಮುಂಚೆ ತಡವಾಗುತ್ತೆ. ಇನ್ನೊಂದು ಶೀಘ್ರವಾಗುತ್ತೆ ಅಂದ್ರೆ ನೀವು ಆ ದೈವಶಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದಿರ್ತೀರ, ಜೀವಾತ್ಮದ ಬಗ್ಗೆ ತುಂಬಾ ಚೆನ್ನಾಗಿ ಆ ಸಮಯಕ್ಕೆ ಹೇಗೆ ಹೇಗೆ ನಡೀತಾ ಇದೆ ಅದನ್ನ ಅನಲೈಸ್ ಮಾಡಿರ್ತಾರೆ. ಆಗೇನಾಗುತ್ತೆ, ಇದರಿಂದ ಆಚರಣೆಯನ್ನ ಮಾಡಿಸ್ಬೋದು ನಾನು ಸಕಾರಾತ್ಮಕ ಕಾರ್ಯ ಎಂಬ ಕಾರಣ ಇದ್ದಾಗ ದೋಷಗಳಿದ್ರೆ ಅದರ ನಿರ್ಮೂಲನೆಗೆ ಅವಶ್ಯವಾಗಿ ಕಾರ್ಯವನ್ನು ಮಾಡಿಸ್ತಾರೆ. ಆ ಮೊದಲು ಆ ಜೀವಾತ್ಮದ ಸ್ಥಿತಿಗತಿಯಲ್ಲಿ ಪ್ರಧಾನ ಆಗುತ್ತೆ. ಈಗ ಕರ್ಮಗಳನ್ನ ಕಳಿಬೇಕು ಅಥವಾ ಫಲವನ್ನು ಸಿಗಲಿಕ್ಕೆ ಇನ್ನೂ ಸ್ವಲ್ಪ ಕಾರ್ಯ ಉತ್ತಮ ಕಾರ್ಯವನ್ನು ಮಾಡ್ಬೇಕು. ಆಗ ನಾನು ಆ ಮನುಷ್ಯನಿಗೆ ಆಶೀರ್ವಾದ ಕೊಟ್ಟಂತಹ ಪಕ್ಷದಲ್ಲಿ ಗ್ರಹಗಳ ವಿರುದ್ಧ ಕಾರ್ಯವನ್ನ ಮಾಡ್ಬೇಕಂದ್ರೆ ಅವರು ಮಾಡಿರ್ತಕ್ಕಂಥ ನಿಯಮವನ್ನು ಅವರು ಮುರಿಯೋದಿಲ್ಲ. ದೈವಶಕ್ತಿ ಇಂತಿಂತ ಕಾರ್ಯಗಳನ್ನ ಮಾಡ್ಬೇಕಂತ ಹಂಚಿಕೆ ಮಾಡಿದಾಗ ಆದ್ರೆ ನಿಯಮವನ್ನ ತಾನಾಗಿ ಹೋಗಿ ಮುರಿಯೋದಿಲ್ಲ. ಬದಲಿಗೆ ಶರಣಾಗಿ ಬಂದಂತಹ ಪಕ್ಷದಲ್ಲಿ ಅದರ ಬದಲಾವಣೆಯನ್ನ ಮಾಡಿ ಒಂದು ಫಲವನ್ನು ಕೊಡಿಸ್ತಕ್ಕಂಥದ್ದಿರುತ್ತೆ. ಈಗ ಅವರಿಗೂ ಇದೇ ರೀತಿಯಾಗಿ ಲೆಕ್ಕ ಮಾಡ್ಬೇಕು ಅಂತ ಕೊಟ್ಟಿದ್ರು ಕೂಡ ಈ ರೀತಿಯಾಗಿ ತನ್ನನ್ನ ತಾನು ಸರಿಪಡಿಸ್ಕೊಂಡ್ರೆ, ತನ್ನ ದೋಷಗಳನ್ನ ನಿವಾರಣೆ ಮಾಡಿದ್ರೆ ಮಾಡ್ಕೊಂಡ್ರೆ ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಇಂಥ ಫಲಗಳನ್ನ ಕೊಡಬೇಕು, ಈ ರೀತಿ ದಂಡನೆಯನ್ನ ಕೊಡಬಾರ್ದು, ಈ ರೀತಿ ಪರಿಹಾರಗಳನ್ನ ನೀಡಬೇಕು, ಈ ತರದ ಏನು ನಿಯಮಗಳನ್ನ ಮಾಡಿದಾರಲ್ಲಿ ಆ ನಿಯಮಗಳಿಗೆ ಸಂಬಂಧಪಟ್ಟಂತೆ ಯಾವ ದೈವ ಭಕ್ತ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಪೂಜೆ ಮಾಡ್ತಾರೆ, ಅಂತಹ ಸಂದರ್ಭದಲ್ಲಿ ಪ್ರಸಾದವನ್ನ ಕೇಳ್ತಾರೆ. ಆಗ ಇದನ್ನ ಬದಲಿಸಬಹುದು, ಇದ್ರ ಮೂಲಕ ನಾನು ಆಚರಣೆಯನ್ನ ಮಾಡಿಸಿ ಅಂತ ದೋಷಗಳೇನಿದೆ ಅದನ್ನ ನಿವೃತ್ತಿಯನ್ನ ಹೊಂದಿ ಒಂದು ಮದುವೆಯು, ಜಾಬು, ವಿದ್ಯಾಭ್ಯಾಸನು ಏನು ನಾನು ಇದಕ್ಕೆ ಕರುಣಿಸ್ಬೋದು ಅನ್ನೋ ಕಾರಣ ಇದ್ದಂತಹ ಪಕ್ಷದಲ್ಲಿ ಆಗ ಪ್ರಸಾದವನ್ನು ಕೊಡ್ತಾರೆ. ಆಗ ನಿಮ್ಮ ಇಷ್ಟಾರ್ಥದ ನೆರವೇರಿಕೆಗೆ ಯಾವ ಯಾವ ಕಾರ್ಯ ಆಗ್ಬೇಕು, ನಾನಿಲ್ಲಿ ಕೊಡ್ತಾ ಇರೋದು ಒಂದು ಉದಾಹರಣೆ, ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಕಾರ್ಯ ಆಗ್ಬೇಕು. ಹಾಗಾದ್ರೆ ದೋಷಗಳ ನಿವೃತ್ತಿಗೆ ಏನ್ ಕಾರ್ಯ ಮಾಡ್ಬೇಕು ಅದನ್ನ ನಿಮ್ಮಿಂದ ಅವಶ್ಯವಾಗಿ ಮಾಡಿಸ್ಲೇಬೇಕು, ಅದು ನೆರವೇರ್ಬೇಕಂದ್ರೆ. ಅದ್ರ ಮಧ್ಯಂತರದಲ್ಲಿ ಎಷ್ಟಾಗ್ಬೋದು, ಈಗ ನಿಮ್ಮನ್ನ ದೃಷ್ಟಿ ಇರ್ತ ಇಟ್ಟಿರ್ತಕ್ಕಂಥವ್ರು ಪಕ್ಕದ ಮನೆಯವ್ರು ಇರ್ಬೋದು, ನಿಮ್ ಸ್ನೇಹಿತರು ಇರ್ಬೋದು, ಅಥವಾ ನಿಮಗೆ ಇಷ್ಟಾರ್ಥಗಳು ಚಿಗುರುಡಿಬೋದು ಯಾವ್ದಾದ್ರು, ಅದ್ರ ಮಧ್ಯದಲ್ಲಿ ನೀವು ಕೈ ಬಿಡ್ಬೋದು. ಅಂತ ಸಂದರ್ಭದಲ್ಲಿ ದೈವಶಕ್ತಿಯ ಬಲ ಎಂಬತಕ್ಕಂಥದ್ದೇನಾದ್ರೂ ಇದ್ರೆ, ಆ ನಿಷ್ಠೆಯಿಂದ ನಿಮ್ಮಲ್ಲಿ ಸಮರ್ಪಣೆ ಇದ್ರೆ ಆ ಯಾವುದೂ ಕೂಡ ಅಡ್ಡಿ ಬರೋದಿಲ್ಲ. ನಿಷ್ಕಲ್ಮಶ ಮನಸ್ಸಿನಿಂದ ಪ್ರಯತ್ನಿಸಿದಂಥ ಪಕ್ಷದಲ್ಲಿ ಅದೇ ಯಶಸ್ಸಾಗುತ್ತೆ. ಇಲ್ಲಿ ನಾನ್ ಕೇಳ್ತಿರ್ತಕ್ಕಂಥದ್ದು ಅಥವಾ ವಿಡಿಯೋದ ಟಾಪಿಕ್ ಅಂದ್ರೆ ಅಡಚಣೆಗಳ ಬಗ್ಗೆ. ಯಾವುದೇ ಒಂದು ಕನ್ವರ್ಸೇಷನ್ ಆಗ್ಬೇಕಂದ್ರೆ ಇಲ್ಲಿ ಗ್ರಹಗತಿಗಳಿಗೆ ಸಂಬಂಧಪಟ್ಟಂತೆ ಅವರು ಬೀಳೋದಿಲ್ಲ. ನೀವು ದೈವದ ಮೊರೆ ಹೋಗಿದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ. ಅದಕ್ಕೆ ಹೇಳ್ತಾ ಇರ್ತಾರೆ, ನಾವು ಆ ದೇವಸ್ಥಾನಕ್ಕೆ ಹೋಗಿ ಬಂದ್, ನಾವು ಅಲ್ಲಿಗೆ ಹೋಗಿ ಬಂದ್, ಇಲ್ಲಿಗೆ ಹೋಗಿ ಬಂದ್, ನಮ್ಗೆ ಪರಿಹಾರ ಆಗಿಲ್ಲ, ಆತ್ಮಗಳ ಸಮಸ್ಯೆ ಇದೆ, ಮನೆಯಲ್ಲಿ ಹಣ ಇಲ್ಲ, ವ್ಯಾಪಾರ ಹಾಳಾಯ್ತು, ಹಾಗಾಯ್ತು, ಹೀಗಾಯ್ತು, ಸಾವು ನೋವಾಯ್ತು, ಅದಿದು ಅಂತೆಲ್ಲ ಹೇಳ್ತಾರೆ. ಯಾವ ದೈವಶಕ್ತಿ ಹತ್ರ ಹೋದ್ರು ಗ್ರಹಗಳ ಲೆಕ್ಕಾಚಾರ ಏನಿದೆ ಕರ್ಮಫಲದದು ಬಿಡೋದಿಲ್ಲ ಅವರು. ಅದಕ್ಕೆ ಆ ಒಂದು ಅಡಚಣೆ ಏನಿದೆ ಕರ್ಮಫಲ ಬಾಧೆ ಕೊಡ್ತಕ್ಕಂಥದ್ದು, ಅದನ್ನು ತೊಡ್ಕೋಬೇಕು ಅಂದ್ರೆ ಅಂತಂತ ಸಮಸ್ಯೆಗಳಿಗೆ ದೊಡ್ಡ ದೊಡ್ಡ ಪರಿಹಾರಗಳೇ ಆಗಬೇಕು. ಅದಕ್ಕೇನ್ ಮಾಡ್ಬೇಕು? ನಿತ್ಯ ಪೂಜೆ, ಕೈಕರ್ಯ, ಜಪ, ತಪ, ಹೋಮ, ಹವನ ಇತ್ಯಾದಿ ದೈವಿಕ ಕಾರ್ಯಗಳನ್ನು ಅವಶ್ಯವಾಗಿ ಮಾಡ್ಬೇಕು. ಆಗ ದೈವಶಕ್ತಿ ಕಾಪಾಡ್ತಾರೆ. ಅವ್ರು ಮಾಡಿರ್ತಕ್ಕಂಥ ನಿಯಮಗಳನ್ನು ಅವರು ಯಾವುದೇ ಕಾರಣಕ್ಕೂ ಕೂಡ ಉಲ್ಲಂಘನೆ ಇಲ್ಲಿವರೆಗೂ ಎಲ್ಲೂ ಮಾಡಿಲ್ಲ. ಹಾಗಾಗಿ ಅವರಲ್ಲಿ ಸಮರ್ಪಣೆ ಆದಾಗ ಒಂದು ವಿಧಾನ ಆಗುತ್ತೆ. ಆಗ ಗ್ರಹಗಳಿಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡದೆ ಪರಿಹಾರವನ್ನು ಮಾಡಿಸಿ ಪ್ರೊಟೆಕ್ಟ್ ಮಾಡ್ತಾರೆ ದೈವಶಕ್ತಿಯಲ್ಲಿ ಶರಣರ. ಏದೋ ಒಂದು ಕಾರ್ಯ ಮಾಡ್ತಕ್ಕಂಥ ವಿಧಾನ. ಈಗ ಇನ್ನೊಂದು ವಿಭಾಗದಲ್ಲಿ ಮನುಷ್ಯ ಮನುಷ್ಯ ವರ್ಗ ಎದುರಾಯ್ತು. ಈಗ ಅವ್ರು ಹೇಳ್ತಾರೆ, ಅವ್ರ ಮನೆಯಲ್ಲಿ ನಮ್ಗೆ ಸೈಟ್ ಆ ಇದು ತಗೊಳ್ಳಿಕ್ಕೆ ಬಿಡ್ಲಿಲ್ಲ ಅಂತಾನೋ, ಅಥವಾ ನಮ್ಮ ಸೈಟನ್ನು ಅವರು ಕೊಂಡ್ಕೊಬಿಟ್ಟಿದ್ದಾರೆ ಅಂತಾನೋ ಏನೋ ಒಂದು ಜಮೀನಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಹಣ ಇತ್ಯಾದಿಗೆ ಸಂಬಂಧಪಟ್ಟಂತೆ ವಿವಾದ ಉಂಟಾಯ್ತು. ಆಗ ಯಾರ್ಯಾರು ಎದುರಾಗ್ತಾರೆ? ಮನುಷ್ಯ ಮನುಷ್ಯ ಎದುರಾಗ್ತಾರೆ. ಇಲ್ಲೂ ಕೂಡ ಅಷ್ಟೇ, ಮನುಷ್ಯ ಮನುಷ್ಯ ಎದುರಾದಂಥ ಸಂದರ್ಭದಲ್ಲಿ ಅವರು ಯಾವ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡ್ತಾರೆ ಅದರ ಆಧಾರದ ಮೇಲೆ, ಇವರಲ್ಲಿ ಯಾವ ರೀತಿಯಾದಂಥ ಆಚರಣೆ ಇದೆ ಅದರ ಆಧಾರದ ಮೇಲೆ, ಇಲ್ಲೆಲ್ಲವೂ ಕೂಡ ನ್ಯಾಯ ತೂಕವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮನೆಯ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಅವರ ಆಚರಣೆ ಮಾಡ್ತಾರೋ, ಇವ್ರ ಮನೆಗೆ ಸಂಬಂಧಪಟ್ಟಂತೆ ಇವರು ದೈವಕ್ಕೆ ಸಂಬಂಧಪಟ್ಟಂತೆ ಪಿತೃಗಳಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ಮಾಡ್ತಾರೆ. ಯಾವ ಫಲ, ಯಾವ ಭೂಮಿ, ಯಾವ ಜಾಗ ಯಾರಿಗೆ ಸೇರ್ಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಸಾಕಷ್ಟು ಕಾರ್ಯಾವಳಿಗಳು ನಡೀತಾವೆ ಸ್ನೇಹಿತರೆ. ಅದಕ್ಕೆ ಯಾವ ದೈವಶಕ್ತಿ ಪ್ರಸಾದವನ್ನು ಕೊಡುತ್ತೆ, ಎಷ್ಟೋ ಜನರಿಗೆ ಕಾರ್ಯಗಳಾಗ್ತಾವೆ, ಇನ್ನೆಷ್ಟೋ ಜನರಿಗೆ ಕಾರ್ಯಗಳು ಎಲ್ಲಿ ಆಗೋದಿಲ್ಲ, ಪ್ರಸಾದ ಕೊಟ್ಟು ಕೂಡ ಆಗೋದಿಲ್ಲ. ಅಂದ್ರೆ ಮಧ್ಯಂತರದಲ್ಲಿ ಇಂಥ ಘಟನೆಗಳು ನಡೆದು ಯಾವ ವ್ಯಕ್ತಿಗೆ ಪ್ರಸಾದ ಆಗಿರುತ್ತೆ ಅವನ ಕಡೆಯಿಂದ ತಪ್ಪಾಗಿರುತ್ತೆ. ಘಟನೆಗಳು ಅವಶ್ಯವಾಗಿ ನಡೀತಾ, ಕರ್ಮ ಫಲವನ್ನ ಕೊಡ್ತಕ್ಕಂಥದ್ದಕ್ಕೆ ಮುಂಚೆ ಅವಶ್ಯವಾಗಿ ಘಟನೆಗಳು ನಡೀತಾ. ಅದರಿಂದಾಗಿ ಒಬ್ರಿಗೆ ಕೊಟ್ಟರೆ ಪ್ರಸಾದ ಆಗುತ್ತೆ, ಮತ್ತೊಬ್ರಿಗೆ ಕೊಟ್ರಿಗೆ ಆಗಲ್ಲ ಅಂತ ಇದ್ರೆ ಪ್ರತಿಯೊಬ್ಬರಿಗೂ ಕೊಡ್ಬೇಕಾದ್ರೂ ಅವರು ಯಥಾ ಪ್ರಕಾರವಾಗಿ ಅದೇ ರೀತಿಯಾಗಿರ್ಬೇಕು. ಅದಕ್ಕೆ ಯೂನಿವರ್ಸ್ ಎನರ್ಜಿ ಬಗ್ಗೆ ಕೂಡ ಹೇಳ್ತಾರೆ ಅಲ್ವಾ, ನೀವು ಕೇಳಿರ್ತೀರಿ ವಿಡಿಯೋಸಲ್ಲಿ. ನೀವು ಸ್ವಲ್ಪ ದಿನ ಕೇಳಿ ಹಾಗೆ ಇದ್ ಮಾಡಬಾರ್ದು. ಇಪ್ಪತ್ತೊಂದು ದಿನ, ನಲ್ವತ್ತೆಂಟು ದಿನ ಕಂಟಿನ್ಯೂಸ್ ಆಗಿ ನೀವು ಬರಿತಾ ಇರ್ಬೇಕು, ಅಥವಾ ಅದನ್ನೇ ಸ್ಮರಣೆ ಮಾಡ್ಕೋತಾ ಇರ್ಬೇಕಂತ. ಇದು ಕೂಡ ಅಷ್ಟೇ, ಯಾವ ಮನುಷ್ಯ ದೈವದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ, ಪ್ರಸಾದವನ್ನ ಕೇಳ್ತಾನೆ, ಅನುಗ್ರಹವನ್ನ ಪಡಿಲಿಕ್ಕೆ ಹೋಗ್ತಾನೆ ಅಂತ ಸಂದರ್ಭದಲ್ಲಿ ನಿಶ್ಚಯವಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯನಲ್ಲಿ ನಿಶ್ಚಿಂತೆ ಎಂಬತಕ್ಕಂಥದ್ದು, ದೃಢ ನಿರ್ಧಾರ ಎಂಬತಕ್ಕಂಥದ್ದು ಇರ್ಬೇಕು. ಆ ಒಂದು ಭಗವಂತನ ಮೇಲಿನ ನಂಬಿಕೆಯನ್ನ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಅಪನಂಬಿಕೆಗೆ ಪಾತ್ರನಾದ್ರೆ, ಅಥವಾ ಆ ಒಂದು ಸಮರ್ಪಣ ಭಾವ ಏನಿತ್ತು, ತನಗೆ ಇಂಥದ್ದು ಬೇಕೇ ಬೇಕು ಎಂಬತಕ್ಕಂಥ ಹಠ ಏನಿತ್ತು, ಭೂಮಿ, ಸೈಟು, ಜಾಗ ಏನಾಗಿರ್ಬೋದು, ಆ ಒಂದು ವಿಷಯಕ್ಕೆ ಆಸೆಗೆ ಸಂಬಂಧಪಟ್ಟಂತೆ ಅಲ್ಲಿ ಹಾನಿ ಎಂಬತಕ್ಕಂಥದ್ದು ಉಂಟಾದ್ರೆ, ಇಚ್ಛೆಗಳಲ್ಲಿ ಕಡಿಮೆ ಕೊರತೆ ಉಂಟಾದ್ರೆ ಆಗ ಕೂಡ ಲಭ್ಯ ಆಗೋದಿಲ್ಲ. ಹೀಗೆ ದೃಢ ನಿಶ್ಚಯ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕಾಗುತ್ತೆ. ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ದೈವಶಕ್ತಿಗಳ ಸಂಪರ್ಕ ಒಂದು, ಇನ್ನೊಂದು ಆತ್ಮಾತ್ಮಗಳ ಸಂಪರ್ಕ, ಇನ್ನೊಂದು ಕರ್ಮಫಲದ ವಿಶೇಷವಾದಂತಹ ಪಾತ್ರ, ಇಂತೆಲ್ಲ ಅಂಶಗಳು ಕೂಡ ನಡೀತಾ ಅದರ ಸಂವಾದ, ಲೆಕ್ಕಾಚಾರ, ಕರ್ಮಫಲ, ಇನ್ನೊಬ್ರು ಏನಾದ್ರೂ ಹಾನಿ ಮಾಡ್ಲಿಕ್ಕೆ ಕಾಯ್ತಾ ಇದ್ರೆ, ಇನ್ನೊಬ್ರು ಏನಾದ್ರೂ ಒಳಿತ್ ಮಾಡ್ಲಿಕ್ಕೆ ಕಾಯ್ತಾ ಇದ್ರೆ, ಇದೆಲ್ಲದರ ಲೆಕ್ಕಾಚಾರವನ್ನ ಮಾಡಿ ಕ್ಯಾಲ್ಕುಲೇಷನ್ ಆದ ನಂತರದಲ್ಲಿ ಒಬ್ಬ ಮನುಷ್ಯನ ಇಷ್ಟಾರ್ಥಗಳು ಏನು ಕೇಳ್ತಾರೆ ಅದು ನೆರವೇರ್ತಕ್ಕಂಥದ್ದಾಗುತ್ತೆ. ಅದು ಕರೆಕ್ಟ್ ಇದ್ರೆ ನೆರವೇರುತ್ತೆ, ಇಲ್ಲ ಅದನ್ನು ಸರಿಪಡಿಸ್ಕೊಳ್ಳಿಲ್ಲ, ಅದನ್ನು ಸರಿಯಾದ ರೀತಿಯಾಗಿ ವ್ಯವಸ್ಥೆಗೆ ತೆಗೆದುಕೊಂಡು ಹೋಗ್ಲಿಲ್ಲ ಅಂತ ಸಂದರ್ಭದಲ್ಲಿ ಇಷ್ಟಾರ್ಥಗಳು ನೆರವೇರೋದಿಲ್ಲ. ಇಲ್ಲಿ ಯಾರಿಗೆ ಯಾವುದೇ ರೀತಿಯಾದಂಥ ಪ್ರಸಾದವನ್ನು ಕೊಟ್ಟಂತಹ ಪಕ್ಷದಲ್ಲೂ, ದೈವದ ಅನುಗ್ರಹ ಲಭ್ಯ ಆಗತ್ತೆ ಅಂದಂತಹ ಪಕ್ಷದಲ್ಲೂ, ಅದಕ್ಕೆ ಮುಂಚಿತವಾಗಿ ಹಲವಾರು ಕಾರ್ಯಾಚರಣೆಗಳು, ಸೂಕ್ಷ್ಮ ಲೋಕದ ಕಾರ್ಯಗಳು ಸೂಕ್ಷ್ಮವಾಗಿ ಏನಿದೆ ಕಣ್ಣಿಗೆ ಕಾಣೋದಿಲ್ಲ. ಆದ್ರೆ ಇಂತಹ ಎಲ್ಲ ಘಟನೆಗಳು ಕೂಡ ಅವಶ್ಯವಾಗಿ ನಡೀತವೆ. ಒಂದು ದೈವಶಕ್ತಿ, ಒಂದು ನವಗ್ರಹಗಳ ವಿರುದ್ಧ, ಇನ್ನೊಂದು ಮನುಷ್ಯ ಮನುಷ್ಯನ ವಿರುದ್ಧ. ಇದರಲ್ಲಿ ಎರಡೂ ಕೂಡ ಕರ್ಮ ಫಲ ಕಾರ್ಯವನ್ನು ಮಾಡ್ತಾರೆ. ಹಾಗಿದ್ದಾಗ ಮನುಷ್ಯನ ದೃಢ ನಿಶ್ಚಯ ಮತ್ತು ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ತಕ್ಕಂತಹ ಕಾರ್ಯಸ್ಥಿತಿಯಲ್ಲಿ ಏನ್ ಪರಿಣಾಮ ಉಂಟಾಗುತ್ತೆ, ಆ ಪರಿಣಾಮ ಅನುಸಾರವಾಗಿ ಆ ಒಂದು ಅನುಗ್ರಹ ಎಂಬತಕ್ಕಂಥದ್ದೇನಿದೆ ದೈವಿಶಕ್ತಿಯಿಂದ ಅದು ಲಭ್ಯವಾಗ್ತಕ್ಕಂಥದ್ದಾಗುತ್ತೆ. ಅದರ ಮಧ್ಯೆ ಯಾವುದೇ ರೀತಿಯಾದಂತಹ ಪ್ರಸಾದವನ್ನು ಕೇಳಿದಂಥ ಮನುಷ್ಯ, ಬೇಡಿಕೆಯನ್ನ ಅಥವಾ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದಂಥ ಮನುಷ್ಯ ಮಧ್ಯಂತರದಲ್ಲಿ ಬದಲಾವಣೆ ಆದ, ಅವನ ಇಚ್ಛೆಯಲ್ಲಿ ಬದಲಾವಣೆ ಆಯಿತು, ನಿರ್ಧಾರದಲ್ಲಿ ಬದಲಾವಣೆ ಆಯಿತು, ಕಾರ್ಯವನ್ನು ಮಾಡ್ತಕ್ಕಂಥದ್ರಲ್ಲಿ ಬದಲಾವಣೆ ಆಯಿತು ಅಂತ ಸಂದರ್ಭದಲ್ಲಿ ಆ ಪ್ರಸಾದ್ ಆದಂಥದ್ದು, ನಿಮ್ಮ ಪ್ರಾರ್ಥನೆ ಆಗಿರ್ತಕ್ಕಂಥದ್ದು ಯಾವುದು ಕೂಡ ನಡೆಯೋದಿಲ್ಲ, ಅಲ್ಲಿ ವ್ಯತ್ಯಾಸವಾಗ್ತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ದೃಢ ನಿಶ್ಚಯ ಎಂಬತಕ್ಕಂಥದ್ದು ಬೇಕು. ಅದ್ರ ಜೊತೆಗೆ ಕರ್ಮಫಲವನ್ನ ತೀರಿಸ್ತಕ್ಕಂಥ ಕಾರ್ಯಾವಳಿಗಳು ಕೂಡ ಬೇಕು. ಹಾಗೆ ಆ ದೈವಶಕ್ತಿ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಆ ಯೋಗ್ಯತೆಗೆ ಸಂಬಂಧಪಟ್ಟಂತೆ ದೈಹಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಮನೆಯ ಸ್ಥಿತಿ ಇದೆಲ್ಲವನ್ನು ಕೂಡ ಸಕಾರಾತ್ಮಕಗೊಳಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಇಷ್ಟಾರ್ಥಗಳು ನೆರವೇರ್ಬೇಕಂದ್ರೆ, ಕಷ್ಟಗಳು ನಿವಾರಣೆ ಆಗ್ಬೇಕು ಅಂದ್ರೆ ಅಷ್ಟೇ ಅಷ್ಟು ಧಾರ್ಮಿಕ ಆಚರಣೆಗಳನ್ನು ಕೂಡ ಅವಶ್ಯವಾಗಿ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಹೀಗೆ ಯಾವುದೇ ಒಂದು ಕಾರ್ಯವಿಧಾನ ನಡೀತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಸೂಕ್ಷ್ಮ ಲೋಕದ ಘಟನಾವಳಿಗಳು ಕೂಡ ಅವಶ್ಯವಾಗಿ ನಡೀತವೆ. ಅದರ ವಿವರ ಹೇಳಕ್ ಹೋದ್ರೆ ಎರಡು ದಿನ ಆದ್ರೂ ಸಾಕು ಹೋಗೋದಿಲ್ಲ ಒಂದು ಟಾಪಿಕ್. ಆದ್ರೂ ಮೇಲ್ ಮೇಲ್ ಮಟ್ಟಕ್ಕೆ ವಿಷಯಗಳು ಗೊತ್ತಾದಾಗ ಹಾ ಹೀಗೆಲ್ಲ ಹೇಗೆ ನಡೀತೆ ಅಂತ ಅನಲೈಸ್ ಮಾಡ್ಕೊಳ್ತಕ್ಕಂತಹ ಆ ನಿಮ್ಗೆ ಶಕ್ತಿ ಇರುತ್ತೆ. ಈ ಒಂದು ವಿಷಯವನ್ನು ತಿಳಿದು ಅದರಂತೆ ಒಂದು ಸೂಕ್ಷ್ಮವಾಗಿ ಗಮನಿಸ್ಬೋದು ಅಂತ ಹೇಳ್ತಾ ಇವೇಳು ನಾನು ಮುಗಿಸೋಕ್ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಗಾರ್ಡ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ತಂತ್ರ ಮಂತ್ರ ಸಮಸ್ಯೆ ಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇರುತ್ತೆ. ಅದನ್ನು ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ, ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಫೋನ್ ಕರೆ ಮಾಡಬೇಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ನಾನು ಯೋಗ್ಯ ಕಮೆಂಟ್ಗಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ ಎಲ್ಲರಿಗೂ ಬೇಕಾಗುತ್ತೆ, ಮಾಹಿತಿ ಇದೆ ಇದರಲ್ಲಿ ಅನ್ಸಿದ್ರೆ ವಿಡಿಯೋ ಮಾಡ್ತೇನೆ. ಇಲ್ಲ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಏನು ನಿಮಗೆ ಸಲಹೆ ಸೂಚನೆಗಳಿರುತ್ತೆ ಅದನ್ನು ಕೊಡಲಿಕ್ಕೆ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.